ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಮಾರ್ನಿಂಗ್ ರೊಟೀನನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ.
ಮೇಷ್ಟ್ರಿಗೆ ಎರಡು ರೊಟ್ಟಿ ಹಾಕೊಡ್ತಾ ಇದ್ದೀನಿ ನೋಡಿ. ಅವರಿಗೆ ಕ್ಲಾಸಿಗೆ ಹೋಗ್ಬೇಕು ಇವಾಗ, ಟಿಫಿನಿಗೆ ಬಾಕ್ಸ್ ಕಟ್ಟಬೇಕು. ನಂದು ಓಟ್ಸಲ್ವಾ, ಹಾಗಾಗಿ ಇನ್ನೊಂದು ಸ್ವಲ್ಪ ಹಿಟ್ಟು ಮಿಕ್ಕಿದೆ, ಅದನ್ನು ಮಧ್ಯಾಹ್ನ ಮಾಡ್ಕೊತೀನಿ. ಜೊತೆಗೆ ಮಡಿಕೆ ಕಾಳು ಅಂತ ಬರುತ್ತೆ ಉತ್ತರ ಕರ್ನಾಟಕ ಸೈಡ್, ಅದರದ್ದು ಕಾಳ್ದು ಪಲ್ಯ ಮಾಡಿದ್ದೀನಿ. ಆರಬೇಕು ವಿಷಲ್ ತೆಗಿಯೋಕ್ಕೆ. ಇವತ್ತು ವಾಕ್ ಹೋಗೋಕ್ಕಾಗಲೇ ಇಲ್ಲ, ಟಿಫಿನ್ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ರೀತಿ ಬಂದಿದೆ ಮಡಿಕೆ ಕಾಳು ಪಲ್ಯ, ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿ ಮಾಡೋವಂಥದ್ದು.
ಎಸ್ಟರ್ಡೇ ನೈಟೇ ನೆನೆ ಹಾಕಿರ್ತೀನಿ ಡೈಲಿ. ನಾಲ್ಕು ಐಟಮ್ ಹಾಕಿರ್ತೀನಿ. ಹೆಸ್ರು ಕಾಳು, ಕಡಲೆ ಬೀಜ ಮತ್ತು ಕಡಲೆಕಾಳು, ಹಾಗೆ ಒಂದು ಹತ್ತು ಎಂಟು ಅಥವಾ ಹತ್ತು ಬಾದಾಮಿ ಡೈಲಿ. ಇದು ನಮ್ಮ ಮೇಷ್ಟ್ರಿಗೆ ಟಿಫಿನ್ನು. ಲಂಚು ಕಾಲೇಜಲ್ಲೇ ಮಾಡ್ಕೊತಾರೆ. ತಲೆ ಬಾಚ್ಕೊಳ್ರಿ.
ತ್ರಿವೇಣಿ, ಒಂದು ಒಂದು ಬ್ಯಾಗ್ ಕೊಡಿ ದೊಡ್ಡದೊಂದು.
ಎಂತಕ್ಕೆ?
ಬೇಕು ಏನು?
ಹಾಂ,
ಬುಕ್ ತರಬೇಕು.
ಬಾಯ್.
ಸ್ನೇಹಿತರೆ, ಇವತ್ತು ಸ್ವಲ್ಪ ಕಿಚನನ್ನು ಶೆಲ್ಫ್ ಕೌಂಟರನ್ನೆಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಮಿಕ್ಸಿ ಏನು ಡೀಪ್ ಕ್ಲೀನ್ ಮಾಡಲಿಲ್ಲ, ಇನ್ನೊಂದು ದಿನ ಮಾಡ್ಕೊಳ್ಳೋಣ ಅಂತ ಲೈಟಾಗಿ ಮೇಲ್ಮೇಲೆ ಒರೆಸ್ಕೊಂಡೆ. ಮಿಕ್ಕಿದ್ದೆಲ್ಲ ನಾನು ನೀಟಾಗಿ ಒರೆಸಿ ಇದು ಮಾಡ್ತಾಯಿದ್ದೀನಿ. ನಾನು ಆವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ, ಯಾಕಂತಂದರೆ ಈಗ ವಿಂಟರ್ಸಲ್ಲೂ ಕೂಡ ಸಾಕಷ್ಟು ಧೂಳು ಬರುತ್ತೆ. ಆವಾಗವಾಗ ಮನೆ ಕ್ಲೀನ್ ಮಾಡ್ಕೊಂಡ್ರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ಸ್ವಚ್ಛವಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಕೌಂಟರ್ ಟಾಪ್ ಮೇಲೆ ಕೆಲವೊಂದಿಷ್ಟು ಜೋಡಿಸ್ಕೊಂಡಿದ್ದೀನಿ, ನೀವೇ ನೋಡ್ಬೋದು. ಅದು ಬಾಕ್ಸನ್ನು ಐಕಿಯಾದಲ್ಲಿ ತೆಗೆದುಕೊಂಡದ್ದು ನಾನು. ಸೊ ಇದೇನು ಯುಟೆನ್ಸಿಲ್ಸ್ ಹೋಲ್ಡರು, ಇದನ್ನು ಅಮೆಜಾನ್ನಲ್ಲಿ ಬುಕ್ ಮಾಡಿ ತೊಗೊಂಡಿದ್ದೆ ನಾನು. ತುಂಬ ಸಾಕಷ್ಟು ಇಡಿಸುತ್ತೆ, ಫೈವ್ ಹಂಡ್ರೆಡ್ ಏನೋ ಆಗಿತ್ತು ಅನಿಸುತ್ತೆ ಅದಕ್ಕೆ. ಸೊ ಎಲ್ಲವನ್ನು ನೀಟಾಗಿ ತೆಗೆದುಕೊಂಡು ಇದು ಮಾಡ್ತಾಯಿದ್ದೀನಿ. ಅದು ಏನು ವೈಟ್ ಕಲರ್ ರ್ಯಾಕ್ ಇದೆ, ಈ ಇದು ಮಣೆ ಬಂದುಬಿಟ್ಟು ಚಾಪಿಂಗ್ ಬೋರ್ಡ್ ಬಂದುಬಿಟ್ಟು ಇಲ್ಲೇ ಹಾಸನಲ್ಲಿ ರಿಲಯನ್ಸ್ ಸೂಪರ್ ಮಾರ್ಕೆಟಲ್ಲಿ ತೊಗೊಂಡಿದ್ದು. ಇನ್ನು ವೈಟ್ ಕಲರು ರ್ಯಾಕ್ ಇದೆಯಲ್ಲ, ವೈಟ್ ಕಲರ್ ರ್ಯಾಕ್ ಇದೆಯಲ್ಲ, ಅದು ಐಕಿಯಾದಲ್ಲಿ ಆರ್ಡ್ರ್ ಮಾಡಿ ತೊಗೊಂಡಿದ್ದು. ತುಂಬಾ ಚೆನ್ನಾಗಿದೆ ಮತ್ತು ಕಿಚನ್ಗೆ ಒಂದು ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ವಿಮ್ ಜೆಲ್ಲಲ್ಲಿ ಸ್ಕ್ರಬ್ ಮಾಡಿಕೊಂಡು ತದನಂತರ ಒರೆಸ್ಕೊತಾ ಇದ್ದೀನಿ. ಯಾಕಂತಂದರೆ ಸ್ವಲ್ಪ ಸ್ವಲ್ಪ ಕಲೆಗಳಾಗಿರುತ್ತೆ ಮತ್ತು ಧೂಳು ಹಿಡ್ದಿರುತ್ತಲ್ವ, ಸೊ ಅದೆಲ್ಲ ನೀಟಾಗಿ ಇದಾಗಲಿ ಅಂದ್ಬಿಟ್ಟು ಸ್ವಲ್ಪ ಬ್ರಷ್ ಮಾಡಿಕೊಂಡು ತದನಂತರ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಫಸ್ಟು ಅದೇನು ಸೋಪಿ ವಾಟರ್ ಇರುತ್ತೆ ಅದನ್ನು ಫಸ್ಟು ಒಂದು ಸಲ ಒರೆಸ್ಕೊತೀನಿ, ಬಟ್ಟೆನ ಮತ್ತೆ ವಾಶ್ ಮಾಡಿಕೊಂಡು ಇನ್ನೊಂದು ಸಲ ಒರೆಸ್ಕೊತೀನಿ. ಆವಾಗ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಏನು ಟೈಲ್ಸ್ ಇದೆಯಲ್ಲ, ವಾಲ್ ಟೈಲ್ಸು, ಅದನ್ನು ಸಹ ಒರೆಸ್ಕೊತಿದ್ದೀನಿ. ಮೇಲೆ ಎಲ್ಲ ಸ್ವಲ್ಪ ನಾನು ಆ ಲೈಟಿಂಗ್ಸನ್ನು ಅರೇಂಜ್ ಮಾಡಿದ್ದೀನಿ. ಸೊ ಕರೆಂಟೆಲ್ಲ ಇರುತ್ತೆ, ಸ್ವಿಚ್ಚನ್ನು ಆಫ್ ಮಾಡಿಬಿಟ್ಟು ನೀಟಾಗಿ ಹುಷಾರಾಗಿ ಇದು ಮಾಡಬೇಕು, ಇಲ್ಲ ಅಂತಂದರೆ ಕರೆಂಟು ಓಡಿಸ್ಕೊಳೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಹುಷಾರಾಗಿ ಕೆಲಸ ಮಾಡಬೇಕು. ಮತ್ತು ಈ ಕಡೆ ಫ್ರಿಜ್ ಕೆಳಗಡೆನೂ ಸಹ ಸಾಕಷ್ಟು ದೂರ ಧೂಳಿತ್ತು, ಅದನ್ನು ಸಹ ಮುಂದಕ್ಕೆ ಎಳ್ಕೊಂಡು ಅದನ್ನು ಸಹ ಕ್ಲೀನ್ ಮಾಡಿಕೊಂಡೆ. ಅಲ್ಲಿ ಸ್ವಲ್ಪ ನನಗೆ ಕೆಲಸ ಮಾಡೋಕ್ಕೆ ಸ್ವಲ್ಪ ಇಕ್ಕಟ್ಟಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಫ್ರಿಜ್ಜನ್ನು ಮುಂದೆ ಎಳ್ಕೊಂಡು ಕೆಲಸ ಮಾಡಬೇಕಾಯಿತು. ಅವಾಗವಾಗ ಅಂದರೆ ಒಂದು ಟೆನ್ ಡೇಸ್ಗೊಂದು ಸಲ ಈ ರೀತಿ ಮುಂದೆ ಎಲ್ಲ ಎಳ್ಕೊಂಡು ಆ ಒಂದು ಸ್ಟ್ಯಾಂಡನ್ನು ಡಸ್ಟ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಯಾಕಂದರೆ ಪ್ರತಿದಿನ ಕ್ಲೀನ್ ಮಾಡೋಕ್ಕಂತೂ ಆಗಲ್ಲ, ಅವನ್ನೆಲ್ಲ ಹೇಳ್ದು ಆವಾಗವಾಗ ಮಾಡೋದ್ರಿಂದ ಕೌಂಟರ್ ಟಾಪ್ ಕ್ಲೀನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಪಿಂಗಾಣಿ ಜಾರ್ಸ್ಗಳು ತುಂಬಾ ಚೆನ್ನಾಗಿದೆ ಆಯಿತಾ. ಆ್ಯಕ್ಚುಲಿ ಹುಣ್ಸೆಹಣ್ಣು ಮತ್ತು ಉಪ್ಪುಗಳನ್ನು ಈ ರೀತಿ ಜರಡಿಯಲ್ಲಿ ಇಟ್ಟರೆ, ಜಾ ಜರ ಸಾರಿ ಜಾರ್ ಜರಡಿಯಲ್ಲ ಜಾಡಿಯಲ್ಲಿ ಇಟ್ಟರೆ ಒಳ್ಳೆಯದು ಅಂತಾರೆ. ಸೊ ಹಾಗಾಗಿ ನಾನು ಹಾಸನಲ್ಲಿ ಯಾವುದೋ ಒಂದು ಶಾಪ್ನಲ್ಲಿ ಒಂದು ತೊಗೊಂಬಂದಿದ್ದೆ, ಇನ್ನೊಂದು ಹಾಸನಾಂಬ ಜಾತ್ರೆಗೆ ಹೋದಂಥ ಟೈಮಲ್ಲಿ ಮತ್ತೊಂದನ್ನು ತೊಗೊಂಬಂದೆ. ಸೊ ಇಟ್ಟಿದ್ದೀನಿ. ಸೊ ಆ ರ್ಯಾಕ್ನೆಲ್ಲನೂ ನೀಟಾಗಿ ಒರೆಸ್ಕೊಂಡು ಮತ್ತೆ ಅದೇ ರೀತಿ ಅರೇಂಜನ್ನು ಮಾಡ್ಕೊತೀನಿ.
ಜಾಡಿ ಸ್ವಲ್ಪ ತೂಕವಾಗಿರುತ್ತೆ, ನೀಟಾಗಿ ಎತ್ತಿಟ್ಕೋಬೇಕು. ಮತ್ತು ಬಳಸುವಾಗಲೂ ಅಷ್ಟೇ ಹುಷಾರಾಗಿ ಬಳಸಿದ್ರೆ ಅದು ಬಹಳಷ್ಟು ಕಾಲದವರೆಗೆ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಆನಿಯನ್ನು ಮತ್ತು ಗಾರ್ಲಿಕ್ ಡಬ್ಬಗಳು, ಅದು ಒನ್ ಕೆ ಜಿ ಹಿಡಿಸುತ್ತೆ. ಇದು ಒಂದು ಅರ್ಧ ಕೆ ಜಿಯಷ್ಟು ಹಿಡಿಸ್ಬೋದು ಬೆಳ್ಳುಳ್ಳಿನ. ಪರವಾಗಿಲ್ಲ, ಕಮ್ಮಿ ಜನ ಇರುವಂಥವ್ರಿಗೆ ಯೂಸ್ ಮಾಡೋದಕ್ಕೆ ಓಕೆ ಅಂತಲೇ ಹೇಳ್ಬೋದು. ಮತ್ತು ಒಂದು ಮಾರ್ಬಲ್ದು ಕುಟ್ನೆ ಇದೆ ಪುಟ್ಟದು, ಅದರಲ್ಲಿ ಮೆಣಸಷ್ಟೇ ಕೊಡ್ತೀನಿ, ಬೇರೆ ಏನೂ ಕುಟ್ಟಲ್ಲ. ಸೊ ಅದನ್ನು ನೀಟಾಗಿ ಒರೆಸಿಟ್ಕೊಂಡೆ. ಐಕಿಯಾದಲ್ಲಿ ತಂದಿದ್ದಂಥ ಒಂದು ಗ್ಲಾಸ್ ಲೋಟ ಇತ್ತು, ಅದನ್ನು ಅಲ್ಲೇ ಅರೇಂಜ್ ಮಾಡ್ತಾ ಇದ್ದೀನಿ. ಯುಟೆನ್ಸಿಲ್ ಹೋಲ್ಡರು ವಾಶ್ ಮಾಡಿ ತುಂಬ ದಿನ ಆಗಿತ್ತು, ಅದು ನೋಡಿ ಒಳಗಡೆ ಎಷ್ಟೊಂದು ಡಸ್ಟ್ ಇದೆ ಅಂತ ಒರೆಸೋದಕ್ಕೆ ಟ್ರೈ ಮಾಡಿದೆ, ಅದು ಕ್ಲೀನ್ ಆಗಲಿಲ್ಲ. ಸರಿ ಅತ್ಲಾಗಿ ವಾಶ್ ಮಾಡಿಬಿಡೋಣ ಅಂದ್ಬಿಟ್ಟು ವಾಶ್ ಮಾಡಿಕೊಂಡು ಅದನ್ನು ನೀಟಾಗಿ ಒಂದು ಡ್ರೈ ಬಟ್ಟೆಯಲ್ಲಿ ಒರೆಸ್ಕೊಂಡು ಆಮೇಲೆ ಎಲ್ಲ ಏನು ಯುಟೆನ್ಸಿಲ್ಸ್ ಇದೆ ನಂದು, ಸ್ಪೂನ್ಸ್ಗಳು, ಹೋಲ್ಡರ್ಸು ಆ ಥರದ್ದೆಲ್ಲ ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊತಾ ಇದ್ದೀನಿ. ಕೆಲವೊಂದೆಲ್ಲ ಸ್ಪೂನ್ಸ್ ಎಲ್ಲ ಇದರೊಳಗೆ ಬಿದ್ದುಬಿಟ್ಟಿತ್ತು, ಸೊ ಅದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡೆ. ಸ್ಪೂನ್ಗೆ ಬೇರೆದೊಂದು ಇಟ್ಕೊಂಡಿದ್ದೀನಿ ಆ ಕಡೆ. ಇದೆಲ್ಲ ದೊಡ್ಡ ದೊಡ್ಡ ಸೌಟು, ದೋಸೆ ಬಿಡೋ ತವ, ಜಾಲರಿ ಈ ಥರದ್ದೆಲ್ಲ ಇರುತ್ತೆ ನೋಡಿ, ಆ ಥರ ವುಡನ್ ಸ್ಪ್ಯಾಚುಲ ಈ ಥರದ್ದು ಇಡೋದಕ್ಕೆ ಇದನ್ನು ಯೂಸ್ ಮಾಡ್ಕೊತೀನಿ ನಾನು. ಸೊ ರೌಂಡದೊಂದು ನನ್ನ ಹತ್ರ ಏನು ಕಲ್ಲಿಂದು ಮಣೆ ಇತ್ತು, ಅದನ್ನು ಈ ರೀತಿ ಅಲಂಕಾರ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಅದಕ್ಕೆ ಬೇರೆಯೇ ಐಡಿಯಾ ಇದೆ. ಸೊ ಅದನ್ನು ತೊಗೊಳೋವರೆಗೂ ಸದ್ಯಕ್ಕೆ ಇದಿರಲಿ ಅಂದ್ಬಿಟ್ಟು ಕೌಂಟರ್ ಟಾಪ್ ಮೇಲೆ ಆಯಿಲ್ can ಮತ್ತು ಸ್ಪೈಸ್ಗಳು ಇರುತ್ತಲ್ಲ ಕೆಲವೊಂದು, ಅದನ್ನೆಲ್ಲವನ್ನು ಒಂದು ಪುಟ್ಟ ಪುಟ್ಟ ಭರಣಿಗಳು, ಗ್ಲಾಸ್ ಭರಣಿಗಳು ಅದಕ್ಕೆ ಇಟ್ಟಿದ್ದೀನಿ. ಮತ್ತು ಇನ್ನೊಂದು ಕುಟ್ನೆ ಇದೆ, ಇದನ್ನು ಮತ್ತು ಆ ಕಲ್ಲು ಮ್ಯಾಚಿಂಗ್ ಒಂದೇ ಇದೆ. ಬಟ್ ನಾನು ಒಂದೇ ಸಲ ತೊಗೊಂಡಿದ್ದಲ್ಲ, ಅದು ಬೇರೆ ಬೇರೆ ಕಡೆಯಿಂದ ತೊಗೊಂಡದ್ದು. ಬಟ್ ನನಗದು ಮ್ಯಾಚಿಂಗ್ ಪರ್ಫೆಕ್ಟ್ ಆಯಿತು ಅಂತಲೇ ಹೇಳ್ಬೋದು. ಅವುಗಳೆಲ್ಲವನ್ನು ಈ ರೀತಿ ಅರೇಂಜ್ ಮಾಡ್ತಾಯಿದ್ದೀನಿ. ಅರೇಂಜ್ ಮಾಡುವಾಗ ಸ್ವಲ್ಪ ಲಿಟ್ಲ್ ಬಿಟ್ ಆಫ್ ಚೇಂಜಸ್ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೇ ರೀತಿ ಇರೋದಿಲ್ಲ, ಕೆಲವೊಂದು ಚೇಂಜಸ್ಗಳು ಅವಶ್ಯಕತೆಗೆ ತಕ್ಕಂತೆ ಆಗುತ್ತೆ ಅಂತಲೇ ಹೇಳ್ಬೋದು. ಮಿಕ್ಸಿಯನ್ನು ಕೂಡ ಲೈಟಾಗಿ ಒರೆಸ್ಕೊಂಡು ಇಡ್ತಾಯಿದ್ದೀನಿ. ಇನ್ನು ಈ ಕಡೆ ಏನು ಹ್ಯಾಂಗ್ ಮಾಡಿಬಿಟ್ಟಿದ್ದೀನಿ ಕಾಫಿ ಕ ಕಪ್ಸ್ನೆಲ್ಲ. ಸೊ ಅದನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಇದು ಏನು ಈ ಚಿಮಣಿ ಇಲ್ಲ ಈ ಒಂದು ಕಿಚನಲ್ಲಿ. ಸೊ ಒಗ್ಗರಣೆ ಹಾಕೋದೆಲ್ಲ ಅಲ್ಲಿ ಇಲ್ಲಿ ಕೂತೆ ಕೂರುತ್ತೆ. ಸೊ ಆ ಗ್ಲಾಸ್ ಮೇಲೂ ಸಹ ಎಣ್ಣೆ ಜಿಡ್ಡು ಹತ್ರ ಇರೋದ್ರಿಂದ ಗ್ಯಾಸ್ ಗ್ಯಾಸ್ ಸ್ಟವ್ಗೆ ಅದು ಆರಿರುತ್ತೆ ಅಂತಲೇ ಹೇಳ್ಬೋದು. ಅದನ್ನು ಸಹ ಅವಾಗವಾಗ ಒರೆಸ್ಕೊತೀನಿ. ಅಲ್ಲಿ ಕರೆಂಟು ಕೂಡ ಇದೆ, ಸ್ಟ್ರಿಪ್ ಹಾಕಿರೋದು ಲೈಟ್ದು, ಅದನ್ನು ಸಹ ನೋಡಿಕೊಂಡು ಹುಷಾರಾಗಿ ಕೆಲಸ ಮಾಡಬೇಕು. ಯಾಕಂತಂದರೆ ನಾನು ಒರೆಸೋ ಬಟ್ಟೆ ಒದ್ದೆ ಆಗಿರೋದ್ರಿಂದ ಶಾಕ್ ಹೊಡೆಯುವಂಥ ಸಾಧ್ಯತೆ ಇರುತ್ತೆ. ಸೊ ತುಂಬ ಹುಷಾರಾಗಿ, ನಾನಂತೂ ಕರೆಂಟ್ ಅಂದರೆ ಸ್ವಲ್ಪ ಭಯನೇ, ಜಾಸ್ತಿ ಭಯನೇ ನನಗೆ. ಸೊ ಹಾಗಾಗಿ ಹುಷಾರಾಗಿ ಕೆಲಸ ಮಾಡ್ಕೊತೀನಿ ಅದು ಇರುವಾಗಂಥ ಸಂದರ್ಭದಲ್ಲಿ. ಇದಕ್ಕೆ ನೋಡಿ ಹ್ಯಾಂಗಿಂಗ್ ಹುಕ್ ಕೊಟ್ಟಿದ್ದಾರೆ, ಅದನ್ನು ಆ ರಾಡ್ ತೊಗೊಂಡಾಗ ಬೇರೆಯೇ ಆರ್ಡ್ರ್ ಮಾಡಬೇಕು ಅನಿಸುತ್ತೆ. ಅದ್ರ ಜೊತೆಗೇ ಕೊಟ್ಟಿರ್ತಾರೋ ಅಥವಾ ಬೇರೆ ಆರ್ಡ್ರ್ ಮಾಡಿ ತೊಗೋಬೇಕು ಅನಿಸುತ್ತೆ. ತುಂಬಾ ಚೆನ್ನಾಗಿದೆ. ಇದಕ್ಕಿಂತ ತುಂಬಾ ಉದ್ದು ಹುಕ್ಕಿರುತ್ತಲ್ಲ ಅದು ಕೂಡ ಬರುತ್ತೆ. ಅದು ಲಾಂಗ್ ಏನು ಹ್ಯಾಂಗಿಂಗ್ ರಾಡ್ ಇದೆ ಅದು. ಅದರಲ್ಲಿ ಗೋಲ್ಡ್ ಕಲರು ಬರುತ್ತೆ, ಮತ್ತು ಬ್ಲ್ಯಾಕು ಬರುತ್ತೆ, ಮತ್ತು ಸ್ಟೀಲಿಂದು ಇದೆ. ನಾನು ಬ್ಲ್ಯಾಕ್ ತೊಗೊಂಡೆ, ಗೋಲ್ಡ್ ತೊಗೊಳೋದಕ್ಕೆ ಟ್ರೈ ಮಾಡಿದ್ವಿ. ನನ್ನ ತಂಗಿ ಕೂಡ ಹೇಳಿದ್ಲು ಗೋಲ್ಡ್ ತೊಗೋ ತುಂಬ ಚೆನ್ನಾಗಿರುತ್ತೆ ಅಂತ, ಬಟ್ ಅವೈಲಬಲ್ ಇರಲಿಲ್ಲ. ಈಗೂ ಸಹ ವೆಬ್ಸೈಟಿಗೆ ಹೋಗಿ ಚೆಕ್ ಮಾಡಿದ್ರೆ ಐಕಿಯಾ ಅವ್ರದ್ದು ಆ್ಯಪಲ್ಲಿ ಅದು ಗೋಲ್ಡ್ ಇನ್ನೂ ಸಹ ಇನ್ ಸ್ಟಾಕಲ್ಲೇ ಇದೆ, ಅದು ಸ್ಟಾಕ್ ಇಲ್ಲ, not available ಅಂತಲೇ ತೋರಿಸುತ್ತೆ. ಮನಿ ಪ್ಲ್ಯಾಂಟ್ ಕೂಡ ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಸಹ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಒಂದು ಕ್ಯಾಂಡಲ್ ಕೂಡ ತಂದಿದ್ದೆ ಐಕಿಯಾದಲ್ಲಿ, ಅದನ್ನು ಎಲ್ಲಿ ಅಡ್ಜಸ್ಟ್ ಮಾಡಿ ಇಡೋದು ಅಂದ್ಬಿಟ್ಟು ಸೆಟ್ ಮಾಡಿ ಈ ರೀತಿ ಆ ಗ್ಲಾಸ್ ಲೋಟದ ಮೇಲೆ ಇಟ್ಟರೆ ಸದ್ಯಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಅನ್ನಿಸ್ತು. ಸೊ ಹಾಗಾಗಿ ಅಲ್ಲಿ ಇಡ್ತಾಯಿದ್ದೀನಿ. ಸೊ ಫೈನಲಾಗಿ ನೋಡೋದಕ್ಕೆ ಈ ರೀತಿ ಕಾಣ್ತಾ ಇದೆ. ಕ್ಲೀನ್ ಮಾಡಿದ್ಮೇಲೆ ಯಾವಾಗಲೂ ಅಷ್ಟೇ ಕಿಚನ್ ನೋಡೋದಕ್ಕೆ ತುಂಬಾ ಸುಂದರ. ಅದು ಪುಟ್ಟ ಕಿಚನ್ ಇರಲಿ ಅಥವಾ ಹೇಗೆ ಇರಲಿ, ಸ್ವಚ್ಛತೆ ಅನ್ನೋದು ಒಂದು ಮೆರುಗು ಕೊಡುತ್ತೆ ಅಂತಲೇ ಹೇಳ್ಬೋದು. ಫ್ರಿಜ್ಜನ್ನು ಸಹ ಕ್ಲೀನ್ ಮಾಡಿಕೊಂಡೆ, ಅದಂತೂ ಧೂಳು ಆಗ್ತಾನೆ ಇರುತ್ತೆ. ಕೆಳಗಡೆನೂ ಸಹ ಸಾಕಷ್ಟು ಧೂಳಿತ್ತು, ಅದನ್ನು ಸಹ ನಾನು ಕ್ಲೀನ್ ಮಾಡಿಕೊಂಡೆ. ಇನ್ನು ಕಿಟಕಿದು ಏನು ಅದು ಗ್ಲಾಸ್ ಥರ ಇರುತ್ತಲ್ಲ, ಅದು ಸಹ ಒಗ್ಗರಣೆ ಜಿಡ್ಡು ಹಾರಿ ಗಲೀಜಾಗಿತ್ತು. ಸುಮಾರು ಒಂದು ಹದಿನೈದು ದಿನದಿಂದ ಕ್ಲೀನ್ ಮಾಡಿರಲಿಲ್ಲ ಅದನ್ನು. ಸೊ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ ಅಂದ್ಕೊಂಡೆ. ಈ ಕಡೆ ಏನು ಮಸಾಲದು ಡಬ್ಬಿ ಇದೆ, ಇದು ಟಪ್ಪರ್ವೇರ್ದು. ನಾನು ತುಂಬ ವರ್ಷಗಳಾಯಿತು ಇದನ್ನು ತೆಗೆದುಕೊಂಡು, ಆನ್ಲೈನಲ್ಲಿ ಬುಕ್ ಮಾಡಿ ತೊಗೊಂಡಿದ್ದೆ. ಸೊ ಅದನ್ನು ಸ್ವಲ್ಪ ಬಾಕ್ಸ್ ಅಷ್ಟೇ ವಾಶ್ ಮಾಡ್ತಾಯಿದ್ದೀನಿ. ಈ ಕಡೆ ವಾಶ್ ಮಾಡಿಟ್ಟರೆ ಸ್ವಲ್ಪ ಬಿಸಿಲು ಚೆನ್ನಾಗೇ ಇದೆ ಇವತ್ತು, ಬೇಗನೆ ಡ್ರೈ ಆಗಿಬಿಡುತ್ತೆ ಈ ಕೆಲಸ ಮುಗಿಸಿದ್ರು ಮುಗಿಯೋದ್ರ ಒಳಗಡೆ ಅಂದ್ಬಿಟ್ಟು ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಇವಾಗ ಕಿಟಕಿಗೆಲ್ಲ ಲಿಕ್ವಿಡ್ ಹಾಕಿ ಸ್ಪ್ರೇ ಮಾಡಿಕೊಂಡು ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಅದು ಎಣ್ಣೆ ಜಿಡ್ಡಿರುತ್ತಲ್ಲ, ಅಂಟ್ಕೊಂಡು ಬಿಡೋದೇ ಇಲ್ಲ, ಉಜ್ಜಿ ಉಜ್ಜಿ ಸಾಕು ಕೈಯೇ ನೋವು ಬರುತ್ತೆ. ಸೊ ಇದೊಂದು ಆವಾಗವಾಗ ಕ್ಲೀನ್ ಮಾಡ್ಕೋತಾನೆ ಇರಬೇಕಿಲ್ಲ ಅಂತಂದರೆ ಜಾಸ್ತಿ ಗಲೀಜಾಗೋಗ್ಬಿಡುತ್ತೆ. ಕೌಂಟ್ರ್ ಟಾಪ್ಸ್ ಎಲ್ಲ ಏನಿದೆ ಕಟ್ಟೆ ಅದನ್ನೆಲ್ಲ ಡೈಲಿ ಒರೆಸ್ಕೊತೀನಿ. ಆ ಗ್ಲಾಸ್ ಏನಿದೆಯಲ್ಲ ಕಿಟಕಿದು, ಸೊ ಅದನ್ನು ಯಾವಾಗಲಾದರೂ ಅಂದರೆ ಒಂದು fifteen days, monthly one twice, ಎರಡು ಸಲ ಕ್ಲೀನ್ ಮಾಡ್ಕೊತೀನಿ. ನಿಜವಾಗ್ಲೂ ಕಿಚನ್ನು ಡೀಪ್ ಕ್ಲೀನ್ ಇದ್ದಂಥ ಟೈಮಲ್ಲಿ ಮಾರ್ನಿಂಗ್ ಬೇಗನೆ ಎದ್ದು ಸ್ವಲ್ಪ ಎಫರ್ಟ್ ಹಾಕ್ಬಿಟ್ಟು ಬೇಗ ಬೇಗ ಕ್ಲೀನ್ ಮಾಡ್ಕೊಂಡ್ರೆ ಕೆಲಸನೂ ಬೇಗ ಮುಗಿಯುತ್ತೆ. ಸೊ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂದ್ಕೊಂಡ್ರೆ ಅದಷ್ಟು ಮಾಡೋದಕ್ಕೆ ಆಸಕ್ತಿನೇ ಇರಲ್ಲ ಅಂತಲೇ ಹೇಳ್ಬೋದು. So finally kitchen counter top ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಈ ರೀತಿ ಕಾಣ್ತಾನೇ ಇದೆ. ಪಾತ್ರೆ ಎಲ್ಲ ನೋಡಿ, ಡೈಲಿ ಇಷ್ಟೊಂದು ಪಾತ್ರೆ ಇದ್ದೇ ಇರುತ್ತೆ, ಯಾಕಂದರೆ ತ್ರೀ ಟೈಮ್ಸ್ ಅಡುಗೆ ಮಾಡ್ತಿ ಮಾಡಿರ್ತೀನಲ್ಲ, ಅದು ಕೆಲವೊಮ್ಮೆ ಮಧ್ಯೆ ತೊಳ್ಕೊಂಡಿರ್ತೀನಿ. ಆ ವಾಲ್ ಏನು ಲೀವ್ಸ್ದು ಹ್ಯಾಂಗಿಂಗ್ ಇದೆ ಅದನ್ನೆಲ್ಲ ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಿ ಗ್ಲಾಸ್ ಎಲ್ಲ ನೀಟಾಗಿ ಒರೆಸಿದ ಮೇಲೆ ಈ ರೀತಿ ನೀಟಾಗಿ ಕಾಣ್ತಾ ಉಂಟು, ನೋಡೋದಕ್ಕೆ ಒಂದು ಚೆಂದ ಅಂತಲೇ ಹೇಳ್ಬೋದು. ಈ ಕಡೆ ಆಗಲೇ ಏನು ಮಸಾಲೆ ಡಬ್ಬಿನ ವಾಶ್ ಮಾಡಿಬಿಟ್ಟು ಒಣಗಕ್ಕೆ ಇಟ್ಟಿದ್ದೆ, ಅದು ಡ್ರೈ ಆಗಿತ್ತು. ಸೊ ಇವಾಗ ಮಸಾಲೆ ಪುಟ್ ಪುಟ್ಟು ಏನಾದರೂ ಒಳಗಡೆ ಬಟ್ಲುಗಳು ಕೊಟ್ಟಿರ್ತಾರೆ, ಅದನ್ನೆಲ್ಲವನ್ನು ನೀಟಾಗಿ ಜೋಡಿಸ್ಕೊಂಡು ಕವರ್ ಮಾಡಿ ಫ್ರಿಜ್ ಮೇಲೆ ಇಡ್ತೀನಿ ಯೂಶ್ವಲಿ ಇದನ್ನು ನಾನು. ತದನಂತರ ಮಧ್ಯಾಹ್ನಕ್ಕೆ ನಾನು ಇವತ್ತಿನ ಊಟಕ್ಕೆ ಬೆಳಗ್ಗೆ ಅಕ್ಕಿ ರೊಟ್ಟಿ ಮಾಡಿದ್ನಲ್ಲ ನಮ್ಮ ಮೇಷ್ಟ್ರಿಗೆ, ಸೊ ಅದೇ ಹಿಟ್ಟು ಮಿಕ್ಕಿತ್ತು. ಮಧ್ಯಾಹ್ನ ನಾನು ಕಾಳು ಪಲ್ಯಕ್ಕೆ ಅಕ್ಕಿ ರೊಟ್ಟಿ ಎರಡನ್ನು ಹಾಕ್ಕೊಂಡು ತಿಂದೆ. ಬೆಳಗ್ಗೆ ಓಟ್ಸ್ ತಿಂದಿರ್ತೀನಿ. ಸೊ ಇವತ್ತು ಊಟ ಮಾಡೋದು ಎರಡೂವರೆ ಆಯಿತು, ಸ್ವಲ್ಪ ಲೇಟ್ ಆಯಿತು. ಇವತ್ತು ಮಾರ್ನಿಂಗು ಕ್ಲೀನಿಂಗ್ ವ್ಲಾಗನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.